ಒಂದು ಕೆಲಸ ಮಾಡು, ನೀನು ಪ್ರಾಣಿ ಅಂತ ತಿಳ್ಕೊ.
ಹ ಹ ಅದಲ್ಲದಿದ್ರು ಮನುಷ್ಯ ಅಂದ್ರೆ ಪ್ರಾಣಿ ಕಾರಣ ಹಠ ಹೋಗತ್ತ ಬೇಕಾದ್ರೆ ಪ್ರಾಣಿ ಹೀಗೆ ತಂದ್ಯಾ, ಅದು ಹೀಗೆ ಮಾತ್ರ ಅದೇ ಅದೇನ್ ತಿಳ್ಕೊತ ಗೊತ್ತಾ?
ಕೊಡೋ. ಹಾ, ಗೊತ್ತಲ್ಲ. ಹಾ, ಅದೇನ್ ಹಾ,
ನನ್ನ ಈಗ ಕಟ್ಟಿದ್ದಾರೆ, ನಾನು ಎಲ್ಲೂ ಹೋಗಬಾರ್ದು ಅಂತ ಸುಮ್ಮನೆ ನಿಂತ್ಕೊಳ್ತದೆ.
ಸುಮ್ಮನೆ ನಿಂತ್ಕೊಳ್ತದೆ.
ನೀ ಮತ್ತೆ ಅಲ್ಲಿ ಹೋದ ಹೀಗೆ ಮಾಡ, ಬಿಸುದು ಬೇಡ, ಹೀಗೆ ಮಾಡ, ಈಗ ನನ್ನನ್ನು ಬಿದ್ದಿದ್ದಾರೆ ಅಂತ ಹೋಗ್ತಾ ಇತ್ತದು.
ಹಾ ಹಾ, ಓಡ್ತದೆ.
ಹೌದು.
ಬಹಳ ಜ್ಞಾನ ಉಂಟು.
ಹ
ಆ ಕಾರಣಕ್ಕೆ ನೀವೊಂದು ಕೆಲಸ ಮಾಡ್ಬೇಕೀಗ.
ಹ ಹೌದು.
ಕುದುರೆಯನ್ನ ಕಟ್ಟು ಬಂದವನಲ್ವಾ? ಕುದುರೆ ಹಣೆ ಮೇಲಿದ್ದಂತಹ ಈ ಲೇಖನದಲ್ಲಿ ಏನು ವಿಚಾರ ಇದೆ ಹೇಳುವುದನ್ನ ಶ್ರೀಯುತರಲ್ಲಿ ನಾವು ಓದಿ ಹೇಳಬೇಕು ಅಂತ.
ಇಲ್ಲ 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 ಇದೆ
ನೀನು ನೀನು ಹೀರಿದ್ದಾರೆ ಹೀರಿದ್ದಾರೆ.
ಒಂದೊಂದು ತರಗತಿಯಲ್ಲಿ ಇದ ನಾನು ಓದುದು ಸರಿ ಆಗುದಿಲ್ಲ ಮಾರ.
ಹೌದೌದೌದು. ನೀ ನೀ ಓದು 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 ಓದು.
ಭಾಗವತ ಭಾಗವತರು ಬಾಯಿ ಹಾಕ್ಲಿ ದೇವ್ರೇ, ಎಂತ ಸಾವು ನಾವು ನೆಗ್ಯಾರ ಸಾಯ್ತಾ ಹೋದ್ರಪ್ಪ, ಎಂತ ಮಾರ ಇದೆ
ಎಂತದ ಏನ?
ಆ?
ಮೇಲೆ ಕೆಳಗಾಯ್ತಲ್ಲ ಮಾರಾಯ.
ನಂಗೆ ಗೊತ್ತುಂಟು ಮಾರ, ನೀವೆಷ್ಟು ಗಮನ ಇತ್ರಿ ಇಲ್ಲಿ ನೋಡುವಂತ ಆಗಿರ್ತಿರ್ತಿತ್ಕೊಂಡು
ಇಲ್ಲಿ ಬಂದ ಮೇಲೂ ಗಮನ ಇರ್ತದೆ, ಎಲ್ಲಿ ಕಾಣ್ತದೆ ಮಾರಾಯ?
ನೋಡಕ್ಕ ಜೋರಿದ್ದೆ ನೀನೆ ನೀನ್ ತಯಾರಾದ ಲಕ್ಷಣ ಉಂಟಪ್ಪ.
ಮಾಡ್ತೇನೆ ನೀನು.
ಭಾಗವತ ಬಾಯಿ ಹಾಕಿ ಮಾರ್ರೆ, ಎಂಥದ್ದು ಗೊತ್ತಾಗುದಿಲ್ಲ ಮಾರ್ರೆ.
ಲೇಖನವ ವಾಚಿಸುತ್ತ ಭೂಸುರ,
ಮುಂದೆ ಅಂತ
ಲೇಖನವ ವಾಚಿಸುತ್ತ ಭೂಸುರ ಓದಲಾರದೆ ಹಾಗೆ ಮಡಚಿದನು.
ಈ ನಂದಿನ ಪದ್ಯ ಎಲ್ಲ ಹೇಳೋದು ಜೋರು ಗೊತ್ತುಂಟಲ್ಲ ನಿಮ್ಗೆ. ಅಡ್ಡಿಲ್ಲ ಮಾರ್ರೆ, ನೀವು ತಯಾರಾಗುವ ಲಕ್ಷಣ ಉಂಟು ಇರ್ಲಿ.
ಹಾ.
ಏನು ನಂಗೆ ಏನು ಓದಕ್ ಬರುದಿಲ್ಲ ಅಂತ ತಿಳ್ಕೊಂಡ್ರ?
ಓದ ಓದ ಏ.
ಓದ್ತೇನೆ ನಾನು. ಲೇಖನವ ವಾಚಿಸುತ್ತ ಭೂಸುರ, ಲೇಖನವ ವಾಚಿಸುತ್ತ ಭೂಸುರ,
ಆಮೇಲೆ
ಹಾಗೆ ಮುದುಸಿ ಪಿಂತಿರುಗಿಸಿದನು.
ನನ್ನದೊಂದು ಭಿನ್ನ ಅಲ್ಲ ಅಲ್ಲ ನನ್ನದೊಂದು ಅಪೇಕ್ಷೆ, ನಾಳೆ ಇಲ್ಲಾದ್ರು ಯಾರಾದ್ರೂ ವಿಶೇಷ ಆಕರ್ಷಣೆ ಕರೆದ್ರೆ ದಯವಿಟ್ಟು ಬರ್ಬೇಕು ಅಂತ ಕೋರ್ಕೊಳ್ಳೋದು.
ಆ ಪೀಪಲ್ ಪೆಟ್ಟಿಗೆ ಒಂದು ಬೇಡ, ಅದಕ್ಕೆ ಹೋಗುದಿಲ್ಲ ಅದಕ್ಕೆ.
ಅದು ಹಿಡಿಲಿಕ್ಕೆ ಗಮ್ಮತ್ತಲ್ಲ.
ಅದು ಅದೆಲ್ಲ ಇದ್ದಿತ್ತಪ್ಪ.
ಅಲ್ಲ, ವಿಚಾರ ಏನು ಅಂತ ಹೇಳ.
ಅಲ್ಲ, ವಿಚಾರ ಉಂಟಲ್ಲ ಮನೆಯ ಏನಿದೆ, ನಾನು ಓದುವುದ ಈಗ?
ಹ, ನೀನೇ ಓದುದು.
ಒಂದೊಂದು ತರಗತಿಯಲ್ಲಿ ಐದೈದು ವರ್ಷ ಕುಂತ ಅಭ್ಯಾಸ ಮಾಡ್ದವ ನಾನು. ನಾನು ಈ ಲೇಖನ ಓದುದಾ? ಈ ಕುದುರೆ ಹಣೆಯಲ್ಲಿದ್ದ ಲೇಖನ ನಾನು ಓದುದಾ?
ಮತ್ತ
ನಾನು ಓದಬೇಕು ಅಂತ ಆದ್ರೆ ಕನಿಷ್ಠ ಪಕ್ಷ ಆನೆ ತಲೆಲಾರು ಇರ್ಬೇಕು. ನನ್ನ ಯೋಗ್ಯತೆ ಮನೆ ಎಷ್ಟು ಪ್ರಶ್ನೆ ಮಾಡಿ
ಓಹೋ, ಅಲ್ಲ, ನಮ್ಮ ದೇವರ ಗುಡಿ ನಾನು ಸರಿಯಾಗಿ ತಿಳಿದಿದ್ದೇನೆ.
ಮಾತ ನಾನು ಎಂತ ಜೋರಿದ್ದ ಗೊತ್ತುಂಟ, ಎಂತೆಂತ ಪ್ರಶ್ನೆಗಳ ಉತ್ತರ ಕೊಟ್ಟವ ನಾನು.
ನೋಡಿ
ಈಗ ಲೇಖನ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಟವ.
ಅಲ್ಲ, ಎಲ್ಲ ಪ್ರಶ್ನೆ ಉತ್ತರ ಕೊಟ್ಟಿದ್ಯಾ ಹೇಳ.
ನಿಮ್ಗೆ ವಿಷಯ ಗೊತ್ತಿಲ್ವಾ? ಇಲ್ಲ ಇಲ್ಲ ಇಲ್ಲ.
ಬನ್ನಿ.
ಹಿಂದೊಮ್ಮೆ ಆಸ್ಥಾನದಲ್ಲಿ ವಿದ್ವತ್ ಗೋಷ್ಠಿ ನಡೆದಿತ್ತು.
ಎಂತದ ವಿದ್ವತ್ ಗೋಷ್ಠಿ?
ಆಸ್ಥಾನದಲ್ಲಿ ವಿದ್ವತ್ ನಡೆದಿತ್ತು.
ಹಾ ಹಾ
ಅಲ್ಲಿಗೆ ಒಂದು ಪಂಡಿತರೆಲ್ಲ ಬಂದಿದ್ರು.
ಪ್ರಚಂಡ ಪಂಡಿತರು. ಹಾ ಹಾ
ಅವರೆಲ್ಲ ಬಂದಿದ್ರು. ನನ್ನ ಅಪ್ಪ ನನ್ನನ್ನು ಕರ್ಕೊಂಡು ಹೋಗಿದ್ದು.
ಹಾ
ಆವಾಗ ಒಪ್ಪ ಎತ್ಕೊಂಡು ಒಂದು ಪ್ರಶ್ನೆ ಕೇಳ್ದ.
ಹಾ
ಎಲ್ಲ ಕೂತ್ಕೊಂಡೇ ಇದ್ದು, ಎಲ್ಲ ಮುಖ ಮುಖ ನೋಡ್ತಾ ಬಿತ್ತು, ಯಾರು ಉತ್ತರ ಕೊಡುವುದಿಲ್ಲ.
ಹಾ ಎಂತ ಮತ್ತೆ ಸಿಟ್ಟು ನೆತ್ತಿಗೆ ಅಂತ.
ನಂಗೆ ತಿತ್ತು ಬಂತಲ್ಲ, ತಿತ್ತು ನೆತ್ತಿಗೆ ಎತ್ತು. ಹೌದು, ಎದ್ದವ ತಡ ಮಾಡ್ಲಿಲ್ಲ.
ಹಾ ಹಾ ಹಾ
ಆ ಸ್ಥಾನದಲ್ಲಿ ಪಟ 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 ಉತ್ತರ ಕೊಟ್ಟೆ ಹೋದೆ. ತಲೆ ಬಿಸಿ ಆಯ್ತು ಅವನಿಗೆ.
ಹೌದಲ್ಲ, ಆ ರೀತಿ ಉತ್ತರ ಎಷ್ಟು ವೇಗದಲ್ಲಿ
ಮತ್ತೆ ಹೌದು. ಹಾ ಹಾ.
ಪ್ರಾರಂಭ ಮಾಡ ಮಾರಾಯ.
ಪ್ರಾರಂಭವಾಯ್ತು, ಮುಕ್ತಾಯವಾಯ್ತು.
ಎಂತದ ಒಳ್ಳೆ ಹೊಂದಾಣಿಕೆ
ನೀ ಎಲ್ಲಿದ್ದೆ ನೀನು? ನೀ ಮರ ಹೆಡ್ಡ ಮರ. ನಂದು ಪ್ರಾರಂಭ ಮುಕ್ತಾಯ ಆಯ್ತು.
ನಂಗೇನು ಕೇಳಲೇ ಇಲ್ಲ.
ಕೇಳಿಲ್ವಾ?
ಆಹಾ, ಯಾಕ?
ಕೇಳೋದು ಹೇಗೆ ಅದು? ನಾನು ಉತ್ತರ ಕೊಟ್ಟಿದ್ದೇನೆ ಆ ಸ್ಥಾನದಲ್ಲಿ.
ಎಲ್ಲಿ
ಆ ಸ್ಥಾನದಲ್ಲಿ ಹೇಳುದು, ಈ ಸ್ಥಾನದಲ್ಲಿ ಕೇಳುದು ಹೇಗೆ? ಎಂತ ಮಾತಾಡ್ತೇವ
ಮಾತಾಡಿದ್ರೆ ಹಾಗೆ ಹೋಗುದು. ಅಲ್ಲ, ಒಂದು ಕೆಲಸ ಮಾಡ್ತೇನೆ, ನಿಮ್ಮಿಂದ ಆಗುದಿಲ್ಲ, ಲೇಖನ ನಾನೇ
ಹೇಗೆ ಸಾಯ್ತವ?
ಧರಣಿ ವಂಶಜ ರಾಮ ಧರಣಿಯೊಳಿ ಸೀಮ ತುರಗ ಮೇಧವ ಮಾಡುವನು. ಪರಮ ವಿಕ್ರಮಿಗಳು ಹರಿಯನ್ನು ಬಂಧಿಸಿ ದುರವನ್ನು ಕೊಡಬಹುದು. ಮಾರೀತೆ ಪುರುಷರು ಮಗೆ ಇದ್ದರೆ ಮಾರಿದೆ ಪುರುಷರು ಮಗೆ ಬಳಿಸಾರಿದೆ ಷಂಡತೆ ವೀರರಿಗೆ, ಬಳಿಸಾರಿದೆ ಷಂಡತೆ ವೀರರಿಗೆ. ಮೇಲಿದ ಪಿದ ಪದ ಪುರಿವೆ ರಣಮಾರಿಗೆ ಹಬ್ಬವ ಕರೆಯವೇ.
ಏನಾಯ್ತ?
ಲೇಖನದಲ್ಲಿದ್ದಂತಹ ವಿಚಾರ ನಿಜಕ್ಕಾಗಿ ನಿಜವಾಗಿಯೂ ಆಶ್ಚರ್ಯ ಉಂಟು ಮಾಡುವುದೇ ಹೌದು.
ಏನಂತ? ಹ? ಯಾಕೆ?
ಸ್ವಸ್ತಿ ಶ್ರೀ ಸಾಕೇತ ಪುರವಂತೆ.
ಮೊದಲು ಬರ್ತದ ಹಾಗ ಸ್ವಸ್ತಿ.
ಹೌದು, ಸ್ವಸ್ತಿ ಶ್ರೀ ಶುಭದ ಸಂಕೇತ ಪ್ರಾರಂಭಿಸಿದ್ದಾರೆ.
ಹ ಸರಿ. ಹ ಹ ಹ ಹ್ಮ್ ಹ ಅವನ ಕತೆ ಹಾಗಾದ್ರೆ ಮುಂದೆ ಎಂತ ಇತ್ತು ನೋಡ್ತೀನಿ ನೀನು ಮರೆ.
ದೂರದಲ್ಲಿರುವಂತಹ ಅಯೋಧ್ಯ ನಾಡು, ಅಯೋಧ್ಯ ನಾಡಿನ ಅಧಿಪತಿಯಾಗಿರುವಂತಹ ಶ್ರೀರಾಮಚಂದ್ರ. ಅದೇ ಹೇಳ್ತೇನೆ, ಆ ಕಥೆಯಲ್ಲೇ ಇರುವುದು.
ಹಾ ಮುಂದೆ. ಹಾ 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 ಹಾ
ವರ್ತಮಾನ ಕಾಲದಲ್ಲಿ ಅಲ್ಲಿ ಅಧಿಕಾರವನ್ನು ಪಡೆದವ ಈ ಹಿಂದೆ ಬ್ರಹ್ಮಹತ್ಯಾ ದೋಷ ಬಂತು ಎಂಬ ಕಾರಣಕ್ಕಾಗಿ ಆ ಅದರ ನಿವಾರಣೆ.
ಹಾ.
ಒಂದು ದಿನ ಉಜ್ಜಯಿನಿ.